ಮುನಿರತ್ನ ಆಡಿದ ನಾಟಕಕ್ಕೆ ಇದೀಗ ತೆರೆ ಬಿದ್ದಿದೆ. ಮೊಟ್ಟೆ ವಿಚಾರ ಬಟ ಬಯಲಾಗಿದೆ. ಮೊಟ್ಟೆ ಎಸ್ತಿದ್ದು Congress ಸಿಗರಲ್ಲ, BJP ಯವರೇ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಿದೆ. ಅದ್ರಲ್ಲೂ ಮುನಿರತ್ನ ಬೆಂಬಲಿಗರೇ ಅನ್ನೋದು ತನಿಖೆಯಲ್ಲಿ ಬಟ ಬಯಲಾಗಿದೆ.
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ನಮಸ್ಕಾರ, ನಾನು ಸಪ್ನಾ. BJP ಶಾಸಕ ಮುನಿರತ್ನ ಅವರ ವಿಕೃತಿಗಳು ದಿನ ಕಳೆದಂತೆಯೇ ಬಯಲಾಗ್ತಾನೆ ಇದ್ದಾವೆ. ಮಾಧ್ಯಮಗಳಲ್ಲಿ ನಿರಂತರವಾಗಿ ಅವರ ಕ್ರೌರ್ಯ ವರದಿ ಆಗ್ತಾನೆ ಇದೆ. ಕಳೆದ ಕೆಲವು ದಿನಗಳ ಹಿಂದೆನೆ ಎಪ್ಪತ್ತಕ್ಕೂ ಹೆಚ್ಚು ಕೂಲಿ ಕಾರ್ಮಿಕರ ಬದುಕನ್ನ ಬೀದಿಗೆ ತಂದಿದ್ರು. ಅಷ್ಟೇ ಅಲ್ಲದೆ ಜಾತಿ ನಿಂದನೆ, ಅತ್ಯಾಚಾರ, ಹನಿ ಟ್ರ್ಯಾಪ್, ಭ್ರಷ್ಟಾಚಾರ ಸೇರಿ ಹಲವು ಕ್ರಿಮಿನಲ್ ಮೊಕದ್ದಮೆಗಳನ್ನ ಎದುರಿಸ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಜಾಮೀನನ್ನ ಪಡೆದು ಹೊರಬಂದಿರೋ ಮುನಿರತ್ನ ಮೊಟ್ಟೆ ನಾಟಕವೊಂದನ್ನ ಮಾಡಿದ್ರು. ಆಸಿಡ್ ಮಿಶ್ರಿತ ಮೊಟ್ಟೆ ದಾಳಿಯನ್ನ ನನ್ನ ಮೇಲೆ ನಡೆಸಲಾಗಿದೆ, ಇದನ್ನ Congress ನವರು ಮಾಡಿಸಿದ್ದಾರೆ, ಮುಖ್ಯವಾಗಿ ಡಿ ಕೆ ಸುರೇಶ್ ಮತ್ತು ಕುಸುಮಾ ಇದನ್ನ ಮಾಡಿಸಿದ್ದಾರೆ ಅಂತ ಆರೋಪ ಮಾಡಿದ್ರು. ಇನ್ನು ತಲೆ ಸ್ಕ್ಯಾನ್ ಕೂಡ ಮಾಡಿಸ್ಬೇಕು ಅಂತ ಹೇಳಿ ಒಂದು ದಿನ ಕೆ ಸಿ ಜನರಲ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಕೂಡ ಆಗಿದ್ರು. ಇವರಿಗೆ ಆ ಸಮಯದಲ್ಲಿ BJP ಸಂಸದ ಮಂಜುನಾಥ್ ಅವರು ಚಿಕಿತ್ಸೆನ ನೀಡಿದ್ರು. ತಲೆ ಭಾಗ ಸ್ವಲ್ಪ ಸುಟ್ಟೋಗಿದೆ, ಸ್ಕ್ಯಾನ್ ಅನ್ನ ಮಾಡಿಸ್ಬೇಕು ಅಂತ ಹೇಳಿದ್ರು.
ಸಾಮಾನ್ಯವಾಗಿ ಅಂದರೆ ಆ ಮೊಟ್ಟೆ ಜೊತೆ ಇನ್ನೇನಾದರೂ ಒಂದು ಗಟ್ಟಿ ಪದಾರ್ಥ ಏನಾದರೂ ಬಿದ್ದಿದೆಯಾ ಗೊತ್ತಿಲ್ಲ ಅದು. ಬಟ್ ಈಗ ಅವರು ಸ್ವಲ್ಪ ತಲೆ ಸುತ್ತು ವಾಂತಿ ಬಂದಂಗೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾವಾಗಲೂ ಅಷ್ಟೇ ತಲೆಗೆ ಪೆಟ್ಟು ಬಿದ್ದಂಥ ಸಂದರ್ಭದಲ್ಲಿ ಈ ವಾಂತಿ ಬರಂಗಾಗೋದು ಅಥವಾ ತಲೆ ಸುತ್ತು ಬಂದರೆ ಒಂದು ಸಿ ಟಿ ಸ್ಕ್ಯಾನ್ ಮಾಡಿಸ್ಬೇಕಾಗುತ್ತೆ, ಏನಾದರೂ ಅಕಸ್ಮಾತು ಮೆದುಳು ಒಳಗಡೆ ಏನಾದರೂ ತೊಂದರೆ ಆಗಿದೆಯಾ ಅಂತ. ಸೊ ಈಗ ನಾನು ಇಲ್ಲಿ ಫಿಸಿಷಿಯನ್ ಆದಂಥ ಡಾಕ್ಟ್ರು ಮೋಹನ್ ಅವ್ರಿಗೂ ಮಾತಾಡಿದ್ದೀನಿ, ಒಂದು ಸಿ ಟಿ ಸ್ಕ್ಯಾನ್ ಮಾಡ್ತಾರೆ ಇವಾಗ.
ಆದ್ರೆ ಸತ್ಯ ಈಗ ಬಟ ಬಯಲಾಗಿದೆ. ಅದೇನಂದ್ರೆ ಮುನಿರತ್ನ ತಲೆಗೆ ಮೊಟ್ಟೆ ಎಸ್ತಿದ್ದು Congress ನವರಲ್ಲ, ಸ್ವತಃ ತನ್ನ ಪಕ್ಷದ BJP ಯವರೇ ಅಂತ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ಟಾಪಿಕ್ಕಿಗೆ ಬರೋಣ. ಅಮಾಯಕ ಜನರ ಮೇಲೆ ತನ್ನ ದರ್ಪವನ್ನ ತೋರೋದು, ಜಾತಿ ನಿಂದನೆ ಮಾಡೋ ಮುನಿರತ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಇಪ್ಪತ್ತೈದರಂದು ಲಕ್ಷ್ಮೀದೇವಿ ನಗರ ವಾರ್ಡ್ನ BJP ಕಚೇರಿಯಲ್ಲಿ ಆಯೋಜನೆ ಮಾಡಿದ್ದ ವಾಜಪೇಯಿ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ತೆರಳಿದ್ರು. ಈ ವೇಳೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಾಪಸ್ ಬರ್ತಾ ಇರೋ ಸಮಯದಲ್ಲೇ ಮುನಿರತ್ನ ಅವರ ತಲೆಗೆ ಮೊಟ್ಟೆಯನ್ನು ಹೊಡೆಯಲಾಗಿತ್ತು.
ಈ ಘಟನೆ ಬೆಂಗಳೂರಿನ ನಂದಿನಿ ಲೇಔಟ್ನಲ್ಲಿ ನಡೆದಿತ್ತು. ಈ ಘಟನೆ ಬಳಿಕ ಮುನಿರತ್ನ ಹಾಗೂ ಅವರ ಬೆಂಬಲಿಗರು ಕಂಠೀರವ ಸ್ಟೇಡಿಯಂ ಬಳಿ Congress ವಿರುದ್ಧ ಘೋಷಣೆಯನ್ನ ಕೂಗಿ ಪ್ರತಿಭಟನೆಯನ್ನ ನಡೆಸಿದ್ರು. ಜೊತೆಗೆ Congress ಬೆಂಬಲಿಗರು ಕೂಡ ಪ್ರತಿಭಟನೆಯನ್ನ ನಡೆಸಿದ್ರು. ಉಭಯ ಪಕ್ಷಗಳ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ಜೊತೆಗೇನೆ ಗಲಾಟೆ ಕೂಡ ನಡೆದಿತ್ತು. Congress ಕಾರ್ಯಕರ್ತರೊಬ್ಬರ ಕಾರ್ ಕೂಡ ಜಖಂಗೊಳಿಸಿರೋ ಆರೋಪನೂ ಕೂಡ ಕೇಳಿಬಂದಿತ್ತು. ಇನ್ನು ಪ್ರತಿಭಟನೆ ವೇಳೆಯಲ್ಲಿ ಎರಡರಿಂದ ಮೂರು ಕಾರುಗಳು ಜಖಂಗೊಂಡಿದ್ವು. ಕೆಲ ಮಂದಿ ಮೇಲೆ ಹಲ್ಲೆ ಕೂಡ ಆಗಿತ್ತು ಅಂತ ಹೇಳಲಾಗ್ತಾ ಇದೆ. ಸ್ಥಳಕ್ಕೆ ನಂದಿನಿ ಲೇಔಟ್ ಠಾಣೆ ಪೊಲೀಸರು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಈ ಘಟನೆಗೆ Congress ಮುಖಂಡರಾದ ಕುಸುಮಾ ಮತ್ತು ಹನುಮಂತರಾಯಪ್ಪ ಕಾರಣ ಅಂತ ಆರೋಪ ಮಾಡಿದ ಮುನಿರತ್ನ, ನನ್ನನ್ನ ಕೊಲೆ ಮಾಡೋದಕ್ಕೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮತ್ತು ಸುರೇಶ್ ಅವರು ಯತ್ನಿಸ್ತಾ ಇದ್ದಾರೆ ಅಂತ ಅನ್ನೋ ಗಂಭೀರ ಆರೋಪವನ್ನ ಮಾಡಿದ್ರು. ಕುಸುಮಾ ಅವರನ್ನ ಶಾಸಕಿಯನ್ನಾಗಿ ಮಾಡೋದಕ್ಕೆ ಡಿ ಕೆ ಸುರೇಶ್ ಮತ್ತು ಡಿ ಕೆ ಶಿವಕುಮಾರ್ ಅವರ ಕಡೆಯವರಿಂದ ನನ್ನ ಮೇಲೆ ಆಸಿಡ್ ದಾಳಿ ನಡೆದಿದೆ ಅಂತ ಮುನಿರತ್ನ ಗಂಭೀರ ಆರೋಪವನ್ನ ಮಾಡಿದ್ರು. ಈ ಮೊಟ್ಟೆ ಎಸೆತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಶ್ವಮೂರ್ತಿ, ವಿಶ್ವಕಿರಣ್ ಮತ್ತು ಅಶೋಕ್ ಕುಮಾರ್ ಅನ್ನೋರನ್ನ ಬಂಧನ ಮಾಡಲಾಗಿತ್ತು. ಈ ಬಂಧಿತರಾಗಿದ್ದ ಆರೋಪಿಗಳು Congress ಕಾರ್ಯಕರ್ತರಲ್ಲ ಅನ್ನೋದು ಬಯಲಾಗಿದೆ. ಕ್ಷೇತ್ರಕ್ಕೆ ಮುನಿರತ್ನ ಅವರಿಂದ ಅವಮಾನ ಆಗಿದೆ ಅಂತ ಆಕ್ರೋಶಗೊಂಡು BJP ಕಾರ್ಯಕರ್ತರೇನೆ ಮೊಟ್ಟೆ ದಾಳಿಯನ್ನ ನಡೆಸಿದ್ರು ಅನ್ನೋ ಸಂಗತಿ ಪೊಲೀಸರ ತನಿಖೆಯಲ್ಲಿ ಬಯಲಾಗಿದೆ. ಅಲ್ಲದೆ ಮೊಟ್ಟೆಯಲ್ಲಿ ಆಸಿಡ್ ಅಂಶ ಇರಲೇ ಇಲ್ಲ ಅನ್ನೋದು ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿಯಲ್ಲಿ ಸಾಬೀತಾಗಿದೆ. ಇನ್ನು ಈ ಮೊಟ್ಟೆ ಎಸೆತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಲ್ಲಾ ಆಯಾಮದಲ್ಲಿಯೂ ಕೂಡ ಪೊಲೀಸರು ತನಿಖೆಯನ್ನ ನಡೆಸಿದ್ದಾರೆ. ಶಾಸಕ ಮುನಿರತ್ನ ಅವರಿಂದ ರಾಜರಾಜೇಶ್ವರಿ ನಗರ ಕ್ಷೇತ್ರಕ್ಕೆ ಅವಮಾನ ಆಗಿದೆ ಅಂತ ಅಸಮಾಧಾನಗೊಂಡು ಈ ಆರೋಪಿಗಳು ಮೊಟ್ಟೆ ದಾಳಿಯನ್ನ ನಡೆಸಿದ್ರು. ಈ ಕೃತ್ಯದ ಹಿಂದೆ ರಾಜಕೀಯ ಪ್ರಭಾವಿಗಳ ಕೈವಾಡ ಇಲ್ಲ ಅನ್ನೋ ಸಂಗತಿ ತನಿಖೆಯಲ್ಲಿ ದೃಢಪಟ್ಟಿದೆ ಅಂತ ಹಿರಿಯ ಪೊಲೀಸ್ ಅಧಿಕಾರಿಗಳು ಹೇಳಿದ್ದಾರೆ. ತಮ್ಮ ಮೇಲೆ ಆಸಿಡ್ ಮಿಶ್ರಿತ ಮೊಟ್ಟೆಯ ದಾಳಿ ಮಾಡಿದ್ದು, ತಲೆಗೆ ತೀವ್ರ ಪೆಟ್ಟು ಬಿದ್ದು ಉರಿ ಊತ ಕಾಣಿಸಿಕೊಂಡಿದೆ. ಒಳ ಸಂಚನ್ನ ರೂಪಿಸಿ ನನ್ನನ್ನ ಕೊಲೆ ಮಾಡೋ ಉದ್ದೇಶದ ಭಾಗ ಆಗಿ ಮೊಟ್ಟೆ ದಾಳಿಯನ್ನ ನಡೆಸಲಾಗಿದೆ. ಆಸಿಡ್ ದಾಳಿಯಿಂದ ನೋವಾಗಿ ಕೈಯಿಂದ ಉಜ್ಜಿದಾಗ ಕೂದಲು ಕೂಡ ಕಿತ್ತು ಬಂದಿತ್ತು. ನೂರರಿಂದ ನೂರ ಐವತ್ತು ಜನರ ಗುಂಪು ನನ್ನ ಮೇಲೆ ದಾಳಿಯನ್ನ ಮಾಡಿದ್ರು. ಅವರ ವಿರುದ್ಧ ಕಾನೂನು ಕ್ರಮವನ್ನ ಕೈಗೊಳ್ಳಲೇಬೇಕು ಅಂತ ಮುನಿರತ್ನ ಅವರು ದೂರನ್ನ ಕೊಟ್ಟಿದ್ರು. ಈ ದೂರಿನಲ್ಲಿ ಮಾಜಿ ಸಂಸದ ಡಿ ಕೆ ಸುರೇಶ್ ಮತ್ತು Congress ಮುಖಂಡೆ ಕುಸುಮಾ ಅವರ ಹೆಸರನ್ನು ಕೂಡ ಪ್ರಸ್ತಾಪ ಮಾಡಿದ್ರು. ಈ ಬಂಧಿತ ಮೂವರು ಆರೋಪಿಗಳು Congress ಕಾರ್ಯಕರ್ತರಾಗದೇನೆ ಪಕ್ಷದ ಬೆಂಬಲಿಗರಾಗಿ ಗುರುತಿಸಿಕೊಂಡಿದ್ದ ಸಂಗತಿ ತನಿಖೆಯಲ್ಲಿ ಗೊತ್ತಾಗಿದೆ. ಅತ್ಯಾಚಾರ, ಜೀವ ಬೆದರಿಕೆ ಹಾಗೂ ಜಾತಿ ನಿಂದನೆ ಪ್ರಕರಣದಲ್ಲಿ ಮುನಿರತ್ನ ಅವರ ಬಂಧನ ಆದ ಬಳಿಕ ಆರೋಪಿಗಳು ಶಾಸಕರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಶಾಸಕರ ದುರ್ನಡತೆಯಿಂದ ಕ್ಷೇತ್ರದ ಮತದಾರರಿಗೆ ಅವಮಾನ ಆಗಿದೆ ಅಂತ ಭಾವಿಸಿ ಆರೋಪಿಗಳು ಮೊಟ್ಟೆ ದಾಳಿಯನ್ನ ನಡೆಸಿದ್ರು ಅಂತ ಪೊಲೀಸ್ ಮೂಲಗಳು ತಿಳಿಸಿದ್ದಾವೆ. ಮುನಿರತ್ನ ಅವರು ಜಾಮೀನಿನ ಮೇಲೆ ಬಿಡುಗಡೆಯಾದ ಬಳಿಕ ಆರೋಪಿಗಳು ಗುಂಪನ್ನ ಕಟ್ಕೊಂಡು ಶಾಸಕರ ವಿರುದ್ಧ ಪ್ರತಿಭಟನೆಯನ್ನ ಕೂಡ ಮಾಡಿದ್ರು. ಇನ್ನು ಮುನ್ನೆಚ್ಚರಿಕೆಯ ಕ್ರಮವಾಗಿ ಆ ಮೂವರನ್ನ ಎರಡು ಬಾರಿ ವಶಕ್ಕೆ ಪಡೆದು ಎಚ್ಚರಿಕೆಯನ್ನ ನೀಡಿ ಕಳಿಸಲಾಗಿತ್ತು. ಡಿಸೆಂಬರ್ ಇಪ್ಪತ್ತೈದರಂದು ಮುನಿರತ್ನ ಅವರು ಲಕ್ಷ್ಮೀದೇವಿ ನಗರದ ಕಾರ್ಯಕ್ರಮಕ್ಕೆ ಬರೋ ಸಂಗತಿ ತಿಳಿದು ಸಂಚನ್ನ ರೂಪಿಸಿ ಈ ಮೊಟ್ಟೆ ದಾಳಿಯನ್ನ ನಡೆಸಿದ್ರು. ಇನ್ನು ದಾಳಿಗೆ ಬಳಸಿದ್ದ ಮೊಟ್ಟೆಯಲ್ಲಿ ಮುನಿರತ್ನ ಅವರು ಆರೋಪ ಮಾಡದಂತೆ ಆಸಿಡ್ ಇರಲಿಲ್ಲ ಅಂತ ಎಫ್ಎಸ್ಎಲ್ ಪರೀಕ್ಷೆಯಿಂದ ದೃಢಪಟ್ಟಿದೆ. ಈ ಎಫ್ಎಸ್ಎಲ್ ವರದಿ ಕೈ ಸೇರಿದ ಬಳಿಕ ನ್ಯಾಯಾಲಯಕ್ಕೆ ಆರೋಪ ಪಟ್ಟಿಯನ್ನ ಸಲ್ಲಿಸ್ತೇವೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಮುನಿರತ್ನ ಮೊಟ್ಟೆ ದಾಳಿ ನಡೆದ ನಂತರ ಇಡೀ ದಿನ ತಲೆಗೆ ಹಿಡಿದಿದ್ದ ಕರ್ಚಿಫನ್ನ ತೆಗೆದಿರಲಿಲ್ಲ. ಒಂದು ದಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಕೂಡ ಆಗಿದ್ರು. ತಲೆ ಸ್ಕ್ಯಾನ್ ಮಾಡಿಸ್ಬೇಕು ಅಂತ BJP ಯ ಸಂಸದ ಮಂಜುನಾಥ್ ಅವರು ಹೇಳಿದ್ರು. ಇದು ಆಸಿಡ್ ದಾಳಿ ಹಂಗೆ ಹಿಂಗೆ ಅಂತ ಎಷ್ಟೊಂದು ಪ್ರಹಸನವನ್ನ ನಡೆಸಿದ್ರು. ಆದ್ರೆ ಈಗ ಸತ್ಯ ಬಟ ಬಯಲಾಗಿದೆ. ಮುನಿರತ್ನನ ಮುಖವಾಡ ಮತ್ತೊಮ್ಮೆ ಕಳಚಿ ಬಿದ್ದಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.